ಭಾರತ್ ಮಾತಾ ಕಿ ಜೈ ಎಂದು ಯಾರಾದರೂ ಕೂಗಿದರೆ ಉಳಿದವರು ಜೈ ಅನ್ನುತ್ತಾರೆ. ಈ ಜಯ ಅನ್ನುವ ಕಲ್ಪನೆ ಇನ್ನೊಬ್ಬರ ಸೋಲನ್ನು ನೆನಪಿಸುತ್ತದೆ. ಕನ್ನಡ ರಾಷ್ಟ್ರೀಯತೆಯ ಕುರುಹಾದ ಭುವನೇಶ್ವರಿ ಕೂಡ ಕೋಮುವಾದಿ ಮಾತೆಯೇ, ಎಲ್ಲ ವರ್ಗ ಜಾತಿಗಳನ್ನು ಈಕೆ ಪ್ರತಿನಿಧಿಸುವುದಿಲ್ಲ ಅಂಥೇಳಿ ಈ ಪಠ್ಯದಲ್ಲಿ ಸೇರಿಸ್ತಾರೆ. ಅಯೋಧ್ಯೆಯನ್ನು ಮೆಕ್ಕಾಗೆ ಸಂವಾದಿಯಾಗಿ ಕಟ್ಟಲಾಗುತ್ತಿದೆ. ಬಹಳ ಕೆಡದಾಗಿ ಇದಕ್ಕಿಂತ ಜಾಸ್ತಿ ಹೇಳಿರೋದು ಏನು ಅಂತ ಹೇಳಿದ್ರೆ, ಭಾರತದಲ್ಲಿ ಮುಸ್ಲಿಮರು ಹೆಚ್ಚು ಕರ್ಮಠರಾಗಲು ಈ ಹಿಂದೂ ಎಂಬ ಕಲ್ಪಿತ ಬಹುಸಂಖ್ಯಾತ ರಾಷ್ಟ್ರೀಯತೆ ಯಜಮಾನಿಕೆಯು ಒಂದು ಕಾರಣವಾಗಿದೆ. ಆ ಮಕ್ಕಳ ಮನಸ್ಸನ್ನ ಹಾಳು ಮಾಡುವ ನಿಟ್ಟಿನೊಳಗ ಈ ಪಠ್ಯವನ್ನ ಬಳಸಿಕೊಳ್ಳುವ ಕೆಲಸ ಮಾಡಿದ್ದಾರೆ. ಸೋನಿಯಾ ಗಾಂಧಿ ಪರಕೀಯಳು ಅನ್ನೋ ಕಾರಣಕ್ಕೆ ಪ್ರೈಮ್ ಮಿನಿಸ್ಟರ್ ಆಗ್ಲಿಕ್ಕೆ ಬಿಡ್ಲಿಲ್ಲ ಅನ್ನುವಂಥ ಸಂಗತಿಯನ್ನು ಕೂಡ ಪಠ್ಯದಲ್ಲಿ ಸೇರಿಸುವಂತ ಕುಕೃತ್ಯವನ್ನ ಇಲ್ಲಿ ಎಸಗಲಾಗಿದೆ. ಇಡೀ ರಾಜ್ಯದ ಸರ್ಕಾರಿ ವಿಶ್ವವಿದ್ಯಾಲಯಗಳನ್ನ ಹಾಳುಗೆಡುವ ದೃಷ್ಟಿಯಿಂದ ಒಂದು ತಂಡ ಕ್ರಿಯಾಶೀಲವಾಗಿದೆ. ಎಲ್ಲ ವಿಶ್ವವಿದ್ಯಾಲಯಗಳ ಸ್ಥಿತಿಗತಿಗಳ ಕುರಿತು, ಅಲ್ಲಿರುವಂತಹ ಕೋರ್ಸ್ಗಳ ಕುರಿತು ಒಂದು ರಿವ್ಯೂವಿನ ಅಗತ್ಯ ಇದೆ. ದುರ್ದೈವ ಅಂದ್ರೆ ಕರ್ನಾಟಕ ರಾಜ್ಯ ಉನ್ನತ ಶಿಕ್ಷಣ ಪರಿಷತ್ತು ಮಾಡಬೇಕಾಗಿರೋ ಕೆಲಸಗಳನ್ನ ಬದಿಗಿಟ್ಟು ಯಾವುದನ್ನು ಮಾಡಬಾರ್ದು ಆ ರೀತಿಯ ಕೆಲಸಗಳಿಗೆ ಕೈ ಹಾಕಿಕೊಂಡು ಮುಂದಕ್ಕೆ ಹೊರಟಿದೆ. ಕರ್ನಾಟಕದ ಉನ್ನತ ಶಿಕ್ಷಣಕ್ಕೆ ಅದರದೇ ಆದಂತಹ ಹೆಗ್ಗಳಿಕೆ ಇದೆ ಅನ್ನುವಂಥದ್ದು ನಮ್ಮೆಲ್ಲರ ಗಮನಕ್ಕಿರೋ ಸಂಗತಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದ ಉನ್ನತ ಶಿಕ್ಷಣಕ್ಕೆ ಏನಾಗಿದೆ ಅನ್ನುವಂಥ ಪ್ರಶ್ನೆಗಳು ಮೂಡುವ ರೀತಿಯ ಘಟನೆಗಳು ನಡೀತಿದೆ. ಕರ್ನಾಟಕ ವಿಶ್ವವಿದ್ಯಾಲಯ ಇದು ಕರ್ನಾಟಕದ ಬಹಳ ಹಳೆಯ ವಿಶ್ವವಿದ್ಯಾಲಯಗಳಲ್ಲಿ ತನ್ನದೇ ಆಗಿರುವಂಥ ಘನತೆಯನ್ನು ಹೊಂದಿರುವಂಥ ವಿಶ್ವವಿದ್ಯಾಲಯ. ಕರ್ನಾಟಕ ವಿಶ್ವವಿದ್ಯಾಲಯದ BA ಒಂದನೇ ವರ್ಷದ ಮೊದಲನೇ ಸೆಮೆಸ್ಟರ್ ಕನ್ನಡ ವಿಷಯ ಬೆಳಗು ಒಂದು ಅನ್ನುವಂಥ ಒಂದು ಪುಸ್ತಕದಲ್ಲಿ ರಾಷ್ಟ್ರೀಯತೆ ಆಚರಣೆ ಸುತ್ತ ಅನ್ನುವಂಥ ಒಂದು ಬರಹ, ಒಂದು ಪಠ್ಯ. ಆ ಪಠ್ಯವನ್ನು ರಾಮಲಿಂಗಪ್ಪ ಟಿ ಬೇಗೂರ್ ಅನ್ನುವಂಥ ಪ್ರಾಧ್ಯಾಪಕರು ಅದನ್ನು ಬರೆದಿರುವಂಥವ್ರು. ಈ ಒಂದು ಪಠ್ಯವನ್ನು ಗಮನಿಸಿದಾಗ ಯಾವ ರೀತಿಯ ಗುಣಮಟ್ಟದ ಶಿಕ್ಷಣವನ್ನು ನಾವು ನೀಡ್ತಿದ್ದೀವಿ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ನಿಜವಾಗ್ಲೂ ಶಿಕ್ಷಣದ ಉದ್ದೇಶ ಮಗುವಿನಲ್ಲಿ ಆ ಸಾಮರ್ಥ್ಯದ ನಿರ್ಮಾಣ. ಹಾಗಾದರೆ ಯಾವ ರೀತಿಯ ಸಾಮರ್ಥ್ಯವನ್ನು ಆ ಮಗುವಿನಲ್ಲಿ ನಾವು ನಿರ್ಮಾಣ ಮಾಡ್ತಿದ್ದೀವಿ ಅನ್ನುವಂಥದ್ದು ಇವತ್ತು ನಮ್ಮೆಲ್ಲರಿಗೆ ಪ್ರಶ್ನೆಯಾಗಿ ನಮ್ಮೆಲ್ಲರ ಎದುರುಗಡೆ ನಿಂತುಕೊಂಡಿದೆ. ವಿಶೇಷವಾಗಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಈ ಒಂದು ರಾಷ್ಟ್ರೀಯತೆ ಆಚರಣೆ ಸುತ್ತ ಅನ್ನುವಂಥ ಪಠ್ಯಪುಸ್ತಕದಲ್ಲಿ ಸೇರಿರುವಂಥ ಅಂಶಗಳು ಬಹಳ ಆಘಾತಕಾರಿಯಾಗಿದೆ. ವಿಶೇಷವಾಗಿ ತಮ್ಮ ವಿಚಾರವನ್ನು ಪ್ರತಿಪಾದಿಸುವಂಥ ಒಂದು ಪ್ರಾಧ್ಯಾಪಕರ ಗುಂಪು ಕರ್ನಾಟಕದಲ್ಲಿ ಕ್ರಿಯಾಶೀಲವಾಗಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ಬಹಳ ದೊಡ್ಡ ವಿವಾದ ಆಯಿತು. ಇಡೀ ರಾಜ್ಯಾದ್ಯಂತ ಮಾತ್ರ ಅಲ್ಲ, ರಾಷ್ಟ್ರದ ಮಾಧ್ಯಮಗಳ ಗಮನವನ್ನು ಸೆಳೀತು. ಅತ್ಯಂತ ವಿವಾದಾತ್ಮಕವಾಗಿರುವಂಥ ಮತ್ತು ಭಾರತದ ರಾಷ್ಟ್ರೀಯತೆಗೆ ಬೆದರಿಕೆಯೊಡ್ಡುವ, ನಮ್ಮ ಸಮಾಜದಲ್ಲಿ ಸಾಕಷ್ಟು ಸಂಘರ್ಷವನ್ನು ಮೂಡಿಸುವಂಥ ಒಂದು ಹಲವಾರು ಅಂಶಗಳನ್ನು ಇದು ಒಳಗೊಂಡಿದೆ ಅನ್ನುವಂಥದ್ದು ಕಾರಣಕ್ಕಾಗಿ ಚರ್ಚೆಗೊಳಗಾಯಿತು. ಆ ಹಿನ್ನೆಲೆಯಲ್ಲಿ ಈ ಪಠ್ಯವನ್ನು ಹಿಂತೆಗೆದುಕೊಳ್ಳುವಂಥ ಕೆಲಸವನ್ನು ಕರ್ನಾಟಕ ವಿಶ್ವವಿದ್ಯಾಲಯದ ಆಡಳಿತ ಮಾಡಿದೆ. ಆದರೆ ನಮಗೆ ಪ್ರಶ್ನೆ ಮೂಡಿರುವಂಥದ್ದೇನು, ಇಡೀ ಕರ್ನಾಟಕ ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಈ ಪಠ್ಯಕ್ರಮ ಒಂದು ಜೋಡಿಸುವಂಥ ಕೆಲಸ, ಪಠ್ಯಕ್ರಮ ನಿರ್ಣಯಿಸುವಂಥ ಕಾರ್ಯ ಯಾವ ರೀತಿ ನಡೀತಿದೆ, ಯಾವ ರೀತಿಯ ಪಠ್ಯಗಳು ಇವತ್ತು ನಮ್ಮ ಮಕ್ಕಳಿಗೆ ದೊರಕ್ತಾ ಇದೆ ಅನ್ನುವಂಥದ್ದು ಒಂದು ಪ್ರಶ್ನೆಯನ್ನು ಮೂಡಿಸಿದೆ. ವಿಶೇಷವಾಗಿ ಈ ಕನ್ನಡದ ಪಠ್ಯವನ್ನು ನಾವು ಗಮನಿಸಿದಾಗ ಭಾರತಾಂಬೆಯ ಕಲ್ಪನೆ ಹೆಸರು ನೋಡಿದ್ರೆ ರಾಷ್ಟ್ರೀಯತೆಯ ಆಚರಣೆಯ ಸುತ್ತ ಅನ್ನುವಂಥ ಹೆಸರಿದೆ. ಆದರೆ ಒಳಗಡೆ ಎಲ್ಲ ರಾಷ್ಟ್ರೀಯತೆಯನ್ನು ಭಾಳ ಕೆಟ್ಟದಾಗಿ ಹೀಗೆಳೆಯುವ, ಹಿಂದುತ್ವವನ್ನು ಹೀಗೆಳೆಯುವ, ಕನ್ನಡ ಮಾತೆಯನ್ನು ಹೀಗೆಳೆಯುವ ಎಲ್ಲ ಒಂದು ಅವಕಾಶಗಳನ್ನು ತೆಗೆದುಕೊಂಡಿದ್ದಾರೆ ಈ ಒಂದು ಬರಹಗಾರರು. ಅಂಥ ಪಠ್ಯವನ್ನು ಆಯ್ಕೆ ಮಾಡಿದೆ ಅಲ್ಲಿ ಬೋರ್ಡ್ ಆಫ್ ಸ್ಟಡೀಸ್. ಹಾಗಾದರೆ ಇವತ್ತು ಈ ಪಠ್ಯವನ್ನು ನೋಡಿದಾಗ ನಮಗನ್ಸುತ್ತೆ ವಿಶ್ವವಿದ್ಯಾಲಯಗಳ board of studies, academic council, Karnataka ರಾಜ್ಯದ ಉನ್ನತ ಶಿಕ್ಷಣ ಪರಿಷತ್ತು ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೆ ಅನ್ನುವಂಥದ್ದು ನಮ್ಮ ಅರಿವಿಗೆ ಬರ್ತಾ ಇದೆ. ನನಗೆ ಆಶ್ಚರ್ಯ ಆಗಿದ್ದು ಭಾರತಾಂಬೆಯ ಕಲ್ಪನೆ ಅನ್ನುವಂಥ ಒಂದು ಪಠ್ಯದ ಕುರಿತು. ಭಾರತ ಮಾತೆ ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ರೆ, ಭಾರತ ಮಾತೆ ಚಿತ್ರ ಹಿಂದೂ ಮಾತೆಯ ಚಿತ್ರವೇ ಆಗಿದೆ. ಆಕೆಯ ಚಿತ್ರವನ್ನು ನೋಡಿದರೆ ಯಾವ ಮುಸ್ಲಿಂ, ಸಿಖ್, ಜೈನ, ಗೊಲ್ಲ, ಹೊಲೆಯಾದಿ ಕುರುಹುಗಳು ಕಾಣೋದಿಲ್ಲ ಅನ್ನುವಂಥದ್ದು. ಅಂದರೆ ಭಾರತ ಮಾತೆಯನ್ನು ಇವತ್ತಿನ ಯುವ ಜನಾಂಗದ ಎದುರುಗಡೆ ಯಾವ ರೀತಿ ಬಿಂಬಿಸುವಂಥ ಕೆಟ್ಟ ಕೆಲಸವನ್ನು ಇಲ್ಲಿ ನಡೀತಿದೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ಈಕೆ ಖಂಡಿತ ಹಿಂದೂ ಎಂಬ ಕಲ್ಪಿತ ಮಾತೆ ಮಾತ್ರ ಅನ್ನೋ ಅಂಥದನ್ನು ಈ ಪಠ್ಯದಲ್ಲಿ ಸೇರಿಸುವಂಥ ಕೆಲಸ ಮಾಡಿದ್ದಾರೆ. ಮಾತ್ರ ಅಲ್ಲ, ಭಾರತ ಮಾತಾಕ್ಕೆ ಜೈ ಅನ್ನುವಂಥದ್ದು ಈ ದೇಶಕ್ಕೆ ಒಂದು ಸ್ವಾತಂತ್ರ್ಯವನ್ನು ತಂದುಕೊಡಲು ಬಹಳ ದೊಡ್ಡ ಪಾತ್ರವನ್ನು ವಹಿಸಿರುವಂಥದ್ದು. ಇವತ್ತಿಗೂ ನಾವು ಯಾವುದೇ ಒಂದು ಸುಸಂದರ್ಭದಲ್ಲಿ ಭಾರತ್ ಮಾತಾಕ್ಕೆ ಜೈ ಅನ್ನುವಂಥದ್ದು ಜನರು ಎಲ್ಲ ಒಂದು ಕಡೆ ಸೇರಿರುವಂಥ ಸಂದರ್ಭದಲ್ಲಿ ಭಾರತ ಹೆಮ್ಮೆ ಪಡ್ಕೊಳ್ಳಬಹುದಾಗಿರುವಂಥ ಯಾವುದೇ ಸಂದರ್ಭದಲ್ಲಿ ಕೂಡ ಭಾರತೀಯರು ನಾವು ಬಳಸಿಕೊಳ್ಳುವಂಥ ಒಂದು ಜಯಘೋಷ ಭಾರತ್ ಮಾತಾ ಕಿ ಜೈ. ಆ ಭಾರತ್ ಮಾತಾ ಕಿ ಜೈ ಬಗ್ಗೆನೂ ಕೂಡ ಇವರು ಪ್ರತಿಯೊಂದು ಭಾವನಾತ್ಮಕ ಸಭೆ ಸಮಾರಂಭಗಳಲ್ಲೂ ಭಾರತ್ ಮಾತಾ ಕಿ ಜೈ ಎಂದು ಯಾರಾದರೂ ಕೂಗಿದರೆ ಉಳಿದವರು ಜೈ ಎನ್ನುತ್ತಾರೆ. ಈ ಜಯ ಅನ್ನುವ ಕಲ್ಪನೆ ಇನ್ನೊಬ್ಬರ ಸೋಲನ್ನು ನೆನಪಿಸುತ್ತದೆ. ಇಂಗ್ಲಿಷರು ಲಾಂಗ್ ಲಿವ್ the king ಅನ್ನುವಂಥ ರೀತಿಯೊಳಗೆ ಇದನ್ನು ಉಪಯೋಗಿಸ್ತಾರೆ ಅನ್ನುವಂಥದ್ದು ಭಾರತ್ ಮಾತಾ ಕಿ ಜೈ ಅನ್ನೋದ್ರ ಬಗ್ಗೆನೂ ಕೂಡ ಮಕ್ಕಳ ಮನಸ್ಸಿನಲ್ಲಿ ಕೆಟ್ಟದಾಗಿ ಬಿಂಬಿಸುವ, ಆ ಮಕ್ಕಳ ಮನಸ್ಸನ್ನು ಹಾಳು ಮಾಡುವ ನಿಟ್ಟಿನೊಳಗೆ ಈ ಪಠ್ಯವನ್ನು ಬಳಸಿಕೊಳ್ಳುವ ಕೆಲಸ ಮಾಡಿದ್ದಾರೆ. ಹಿಂದೂ ಧರ್ಮ ಎಂಬುದು ಒಂದು ಧರ್ಮದ ಕಲ್ಪನೆ ಅನ್ನುವಂಥ ನಿಟ್ಟಿನಲ್ಲಿ ಈ ಪಠ್ಯದಲ್ಲಿ ಸೇರಿಸಿದ್ದಾರೆ. ಇಷ್ಟಕ್ಕೆ ಮಾತ್ರ ಅಲ್ಲ, ಕನ್ನಡಮ್ಮನ ಬಗ್ಗೆ ಇವರು ವಿವರಣೆ ಕೊಡ್ತಾರೆ, ಕನ್ನಡಮ್ಮನ ಕಲ್ಪನೆ ಅಂತಾನೆ ಅದಕ್ಕೆ ಟೈಟಲ್ ಕೊಡ್ತಾರೆ. ಅದನ್ನು ಕೊಡುವಂಥ ಸಂದರ್ಭದಲ್ಲಿ ಸ್ವಾತಂತ್ರ್ಯಕ್ಕೆ ಮುಂಚೆ ಇದ್ದ ಒಬ್ಬಳು ಮಾತೆಯ ಜೊತೆಗೆ ಭಾಷಾವಾರು ಪ್ರಾಂತಗಳ ವಿಂಗಡಣೆ ನಂತರ ರಾಜ್ಯವಾರು ಮಾತೆಯರು ಸೇರಿಕೊಂಡಿದ್ದಾರೆ. ಕನ್ನಡ ರಾಷ್ಟ್ರೀಯತೆಯ ಕುರುಹಾದ ಭುವನೇಶ್ವರಿ ಕೂಡ ಕೋಮುವಾದಿ ಮಾತೆಯೇ, ಎಲ್ಲ ವರ್ಗ ಜಾತಿಗಳನ್ನು ಈಕೆ ಪ್ರತಿನಿಧಿಸುವುದಿಲ್ಲ ಅಂಥೇಳಿ ಈ ಪಠ್ಯದಲ್ಲಿ ಸೇರಿಸ್ತಾರೆ. ಬಂಧುಗಳೇ, ಇವತ್ತು ಭುವನೇಶ್ವರಿ ಮಾತೆಯನ್ನು ಕೂಡ ಕೋಮುವಾದಿ ಮಾತೆ ಅಂಥೇಳಿ ಬರೆಯುವಂಥ ಕೆಲಸವನ್ನು ಪಠ್ಯಪುಸ್ತಕದಲ್ಲಿ ಮಾಡೋದು ಮಾತ್ರ ಅಲ್ಲ, ಇದು ಎಲ್ಲ ವರ್ಗಗಳನ್ನು ಸೇರದೇ ಇರುವಂಥ ಕನ್ನಡ ಮಾತೆ ಅನ್ನುವಂಥ ಹಿಗಳಿಯುವಂಥ ನಿಟ್ಟಿನಲ್ಲಿ ಈ ಪಠ್ಯವನ್ನು ಬಳಸಿಕೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಇದು ಮಾತ್ರ ಅಲ್ಲ, ಈ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿರುವಂಥದ್ದನ್ನು ಕೂಡ ಅಯೋಧ್ಯೆಯನ್ನು ಮೆಕ್ಕಾಗೆ ಸಂವಾದಿಯಾಗಿ ಕಟ್ಟಲಾಗುತ್ತಿದೆ, ಕನ್ನಡಮ್ಮನ ಕಲ್ಪನೆಯು ಕೂಡ ಇದಕ್ಕೆ ಹೊರತಲ್ಲ ಎಂದು ಹೇಳಲಾಗಿದೆ. ಎಷ್ಟೇ ಆಗಲಿ ಈಕೆ ಭಾರತ ಮಾತೆ, ತನುಜಾತೆ. ಈ ಸಂಬಂಧದಲ್ಲಿ ನಾವೆಲ್ಲರೂ ಭಾರತ ಮಕ್ಕಳು ಹೌದು, ಮೊಮ್ಮಕ್ಕಳು ಹೌದು. ಹೌದು, ಇಬ್ಬರು ಮೂವರು ತಯಾರಾದಾಗ ಸಹಜವಾಗಿ ಶ್ರೇಣೀಕರಣ ಉಂಟಾಗುತ್ತದೆ. ಹಾಗಾಗಿ ಭಾರತ ಮಾತೆ ಎಲ್ಲರಿಗಿಂತ ದೊಡ್ಡವಳು ಅನ್ನೋ ಭಾವನೆ ಮೂಡುತ್ತೆ. ನೋಡಿ, ಭಾರತ ಮಾತೆಯನ್ನ, ತಾಯಿ ಭುವನೇಶ್ವರಿಯನ್ನ ಮಕ್ಕಳು ಮೊಮ್ಮಕ್ಕಳು ಅಂತ ಹೀಗಳೆಯುವಂಥ ಕಾರ್ಯವನ್ನ ಬಹಳ ಸ್ಪಷ್ಟವಾಗಿ ಇಲ್ಲಿ ಮಾಡಿದ್ದಾರೆ. ಕನ್ನಡಮ್ಮನ ಎದುರು ತುಳು, ಕೊಡುವ, ಲಂಬಾಣಿಗಳೆಲ್ಲ ಎರಡನೇ ದರ್ಜೆ ಎಂದು ಒಪ್ಪಿಕೊಳ್ಳಬೇಕು ಅನ್ನುವಂಥ ಅಂಶಗಳನ್ನೆಲ್ಲ ಇಲ್ಲಿ ನೇರವಾಗಿ ಸೇರಿಸಿದರೆ ಮಾತ್ರ ಅಲ್ಲ, ಇಲ್ಲದಿದ್ದರೆ ಕನ್ನಡಮ್ಮನನ್ನು ವಿರೋಧಿಸಬೇಕು. ಒತ್ತಡ ಹೆಚ್ಚಾದಾಗ, ಪ್ರಾದೇಶಿಕ ಅಸಮಾನತೆ ಕಣ್ಣಿಗೆ ರಾಚಿದಾಗ ಪ್ರತ್ಯೇಕತೆ ಕೂಗುಗಳು ಕೇಳುವುದು ಈ ಕಾರಣಕ್ಕನೇ. ಅಂದ್ರೆ ಈ ರಾಜ್ಯದ ವಿಭಜನೆಯ ಪ್ರತ್ಯೇಕತೆಯ ಕೂಗುಗಳ ಕುರಿತು ಕೂಡ ಇವರು ಮಕ್ಕಳನ್ನ ಪ್ರಚೋದಿಸುವಂತ ಕಾರ್ಯವನ್ನ ಈ ಪಠ್ಯದಲ್ಲಿ ಮಾಡುವಂತ ಕೆಲಸ ಮಾಡಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ನಮ್ಮಲ್ಲಿ ಜಾತಿಗಳ ಸಮೀಕರಣ ಅನ್ನುವಂಥದ್ರ ಹೆಸರಲ್ಲಿ ನಮ್ಮಲ್ಲಿನ ಜಾತಿ, ಕುಲ, ಪಂತು, ಬುಡಕಟ್ಟುಗಳ ಸಮುದಾಯಗಳ ಚೆಹರೆಗಳನ್ನೆಲ್ಲ ಒಂದುಗೂಡಿಸಿ ಹಿಂದೂ ಎಂಬ ಒಂದೇ ಕಲ್ಪಿತ ಧಾರ್ಮಿಕ ಸಮುದಾಯದಲ್ಲಿ ತುರುಕಲಾಗಿದೆ ಅಷ್ಟೇ ಅನ್ನುವಂಥದ್ದು. ಬಹಳ ಸಂದರ್ಭ ಸಿಕ್ಕ ಎಲ್ಲ ಸಂದರ್ಭಗಳಲ್ಲೂ ಕೂಡ ಹಿಂದೂ ಧರ್ಮವನ್ನು ಹೀಗೆಳೆಯೋದಕ್ಕೆ ಈ ಪಠ್ಯವನ್ನು ಬಳಸಿಕೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಬಹಳ ಕೆಡದಾಗಿ ಇದಕ್ಕಿಂತ ಜಾಸ್ತಿ ಹೇಳಿರೋದು ಏನು ಅಂತ ಹೇಳಿದ್ರೆ, ಭಾರತದಲ್ಲಿ ಮುಸ್ಲಿಮರು ಹೆಚ್ಚು ಕರ್ಮಠರಾಗಲು ಈ ಹಿಂದೂ ಎಂಬ ಕಲ್ಪಿತ ಬಹುಸಂಖ್ಯಾತ ರಾಷ್ಟ್ರೀಯತೆ ಯಜಮಾನಿಕೆ ಒಂದು ಕಾರಣವಾಗಿದೆ. ಅಂದ್ರೆ ಭಾರತ ದೇಶದಲ್ಲಿ ಮುಸಲ್ಮಾನರು ಕರ್ಮಠರು ಅಂತ ಇವರು ಬಹಳ ಸಹಜವಾಗಿ ಹೇಳಿಬಿಡ್ತಾರೆ. ಅವ್ರು ಹಂಗೆ ಕರ್ಮಠರಾಗ್ಲಿಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ಬಹುಸಂಖ್ಯಾತ ರಾಷ್ಟ್ರೀಯ ಯಜಮಾನಿಕೆಯ ಕಾರಣ. ಧಾರ್ಮಿಕ ದಬ್ಬಾಳಿಕೆ, ಹಿಂಸೆ, ಕೋಮುಗಲಭೆಗಳು ಬಹುಸಂಖ್ಯಾತರಿಂದ ಜರುಗಿದಾಗ ನ್ಯಾಯಯುತ ಧರ್ಮ ರಕ್ಷಣಾ ಕರ್ತವ್ಯಗಳೆಂದು ಅದೇ ಅಲ್ಪಸಂಖ್ಯಾತರ ಮೂಲಕ ಪ್ರಕಟಗೊಂಡರೆ ಅವನ್ನು ದೇಶದ್ರೋಹ, ಭಯೋತ್ಪಾದನೆಯಂತೆ ನಮ್ಮಲ್ಲಿ ಪರಿಗಣಿಸಲಾಗುತ್ತಿದೆ. ಅಂದ್ರೆ ಅದನ್ನು ಸಮರ್ಥನೆ ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಈ ಪಠ್ಯವನ್ನು ಬಳಸಿಕೊಳ್ಳುವಂತ ಕೆಲಸ ಮಾಡಿದ್ದಾರೆ. ಭಾರತೀಯ ಬಹುಸಂಖ್ಯಾತ ಮುಸಲ್ಮಾನರು ಇವತ್ತು ಪರಕೀಯ ಭಾವನೆಯಿಂದ ನರಳುತ್ತಿದ್ದಾರೆ. ಈ ಹಿಂದೂ ಎಂಬ ಕಲ್ಪಿತ ಧರ್ಮ ಇದೆಯಲ್ಲ, ಇದರ ಜಾಯಮಾನವೇ ಒಂದು ಜೀರ್ಣಿಸಿಕೊಂಡು ಐಕ್ಯ ಮಾಡಿಕೊಳ್ಳುವುದು, ಇಲ್ಲವೇ ಅನ್ನವೆಂದು ಉಚ್ಚಾಟಿಸುವುದು. ಇಸ್ಲಾಂ ಧರ್ಮವನ್ನು ಎಂದೂ ಜೀರ್ಣಿಸಿಕೊಳ್ಳಲಿಕ್ಕೆ ಆಗಲಿಲ್ಲ ಅನ್ನೋ ರೀತಿಯಲ್ಲಿ ಹಿಂದೂ ಧರ್ಮವನ್ನು ಹಿಗೆಳೆಯೋದು ಮಾತ್ರ ಅಲ್ಲ, ಈ ತಮ್ಮದೇ ರಾಷ್ಟ್ರವಿಲ್ಲದ ಜೈನ, ಸಿಖ, ವೀರಶೈವ, ಬೌದ್ಧರು ಹಿಂದೂ ರಾಷ್ಟ್ರೀಯತೆಗೆ ಇಂದು ಅನ್ಯ ಆಗಿ ಕಾಣುತ್ತಿಲ್ಲ. ಇವೆಲ್ಲ ದೇಶ ವಿಭಜನೆಯ ಕಾಲದಲ್ಲಿ ತಮ್ಮದೇ ಪ್ರತ್ಯೇಕ ರಾಜ್ಯದ ಬೇಡಿಕೆ ಒಡ್ಡದೆ ಹಿಂದೂ ರಾಷ್ಟ್ರೀಯತೆಯನ್ನು ಒಪ್ಪಿಕೊಂಡ ಧರ್ಮಗಳು. ಅಂದರೆ ಈ ಎಲ್ಲ ಧರ್ಮಗಳು ಕೂಡ ಪ್ರತ್ಯೇಕ ರಾಷ್ಟ್ರವನ್ನು ಕೇಳಬೇಕಾಗಿತ್ತು ಅನ್ನೋ ಅರ್ಥದಲ್ಲಿ ಇವರು ಈ ಪಠ್ಯವನ್ನು ಸೇರಿಸುವಂತ ಕೆಲಸ ಮಾಡಿದ್ದಾರೆ. ಬಹಳ ದೊಡ್ಡ ಪ್ರಶ್ನೆ ಇರುವಂಥದ್ದು ಯಾವುದು ಅಂತ ಹೇಳಿದ್ರೆ, ಇಲ್ಲಿ ಸ್ಥಳೀಯ ಪರಕೀಯ ಎಂಬ ವಾದವನ್ನು ಮಂಡಿಸುತ್ತಿರುವ ಈ ಪರಿವಾರದವರು ಸೋನಿಯಾ ಗಾಂಧಿ ಪರಕೀಯಳು ಅನ್ನೋ ಕಾರಣಕ್ಕೆ ಪ್ರೈಮ್ ಮಿನಿಸ್ಟರ್ ಆಗ್ಲಿಕ್ಕೆ ಬಿಡಲಿಲ್ಲ ಅನ್ನುವಂಥ ಸಂಗತಿಯನ್ನು ಕೂಡ ಪಠ್ಯದಲ್ಲಿ ಸೇರಿಸುವಂತಹ ಕುಕೃತ್ಯವನ್ನ ಇಲ್ಲಿ ಎಸಗಲಾಗಿದೆ. ರಾಷ್ಟ್ರೀಯ ಪಿತ್ತ ನೆತ್ತಿಗೇರಿದರೆ ನಾವು ಸ್ವತಂತ್ರ ಅಣುಬಾಂಬನ್ನು ತಯಾರಿಸುತ್ತೇವೆ, ಅದರಿಂದ ಪಾಕಿಸ್ತಾನವೂ ಕೂಡ ಭಯಪ್ರೇರಿತವಾಗಿ ನಾವೇನು ಕಡಿಮೆ ಎಂದು ಸಾವಿರಾರು ಕೋಟಿ ಖರ್ಚು ಮಾಡುತ್ತೆ. ಭಾರತ ದೇಶ ತನ್ನ ರಕ್ಷಣೆಗಾಗಿ ಅಣುಬಾಂಬನ್ನು ತಯಾರಿಸಿರುವುದನ್ನು ಕೂಡ ಬಹಳ ಪೂರ್ವಾಗ್ರಹ ಪೀಡಿತರಾಗಿ ಮಕ್ಕಳ ಮನಸ್ಸಿಗೆ ಬಿಂಬಿಸುವಂತ, ಅದೇ ರೀತಿ ಚಂದ್ರಯಾನಕ್ಕೆ ಮಾಡಿರೋ ಖರ್ಚನ್ನು ಕೂಡ ಪ್ರಶ್ನೆ ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಕೊನೆಗೆ ಈ ಪಠ್ಯದ ಕೊನೆಗೆ ಕನ್ಕ್ಲೂಷನ್ ಏನು ಅಂತ ಹೇಳಿದ್ರೆ, ನಾವೆಲ್ಲರೂ ಸೆಕ್ಯುಲರ್ ರಾಷ್ಟ್ರೀಯತೆಗಳ ಕಡೆಗೆ, ಸೋದರ ರಾಷ್ಟ್ರಗಳ ಭಯೋತ್ಪಾದನೆಗಳನ್ನು ಪ್ರೀತಿಯಿಂದ ಗೆಲ್ಲುವ ಕಡೆಗೆ, ಅಮೆರಿಕದ ದೊಡ್ಡಣ್ಣತನವನ್ನು ವಿರೋಧಿಸಲು ಕಿರಿಯ ರಾಷ್ಟ್ರಗಳನ್ನು ಸಜ್ಜುಗೊಳಿಸುವ ಕಡೆಗೆ, ವಿಶ್ವ ಸರ್ಕಾರ, ವಿಶ್ವ ಪಾರ್ಲಿಮೆಂಟ್ ಸಾಧ್ಯತೆಯ ಕಡೆಗೆ ಗಮನಿಸಬೇಕು ಅನ್ನುವಂತಹ ರೀತಿಯಲ್ಲಿ ಸಂದೇಶ ಕೊಡುವಂಥ ಕೆಲಸ ಮಾಡಿದ್ದಾರೆ. ಈ ರೀತಿಯ ಪಠ್ಯಗಳು ಈ ದೇಶದ ಒಂದು ಹಿತಕ್ಕೆ ಬಹಳ ಧಕ್ಕೆಯನ್ನು ತರುವಂಥದ್ದಾಗಿದೆ, ರಾಷ್ಟ್ರದ ಐಕ್ಯತೆಗೆ ಧಕ್ಕೆ ತರುವಂಥದ್ದಾಗಿದೆ. ಇದು ಒಂದು ಪಠ್ಯ ಒಂದು ಸಾಂಕೇತಿಕ ಅಂತ ಭಾವಿಸ್ತೇನೆ. ಬಂಧುಗಳೇ, ಇವತ್ತು ಹಲವಾರು ಜನ ಬುದ್ಧಿಜೀವಿಗಳು, ಎಡಪಂಥೀಯರು ಅನ್ನುವಂಥವ್ರು ಇವತ್ತೊಂದು ಪತ್ರಿಕಾ ಹೇಳಿಕೆ ಕೊಡೋದರ ಮೂಲಕ ಈ ಒಂದು ಲೇಖಕರ ಬಗ್ಗೆ ಆಕ್ಷೇಪ ಎತ್ತೋರ ಬಗ್ಗೆ ಆಕ್ಷೇಪ ಎತ್ತುತ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಂದ್ರೆ ಈ ಲೇಖಕರು ಏಕಾಂಗಿಯಾಗಿ ಕಾರ್ಯವನ್ನು ಮಾಡ್ತಾ ಇಲ್ಲ, ಇಡೀ ರಾಜ್ಯದ ಸರ್ಕಾರಿ ವಿಶ್ವವಿದ್ಯಾಲಯಗಳನ್ನು ಹಾಳುಗೆಡುವ ದೃಷ್ಟಿಯಿಂದ ಒಂದು ತಂಡ ಕ್ರಿಯಾಶೀಲವಾಗಿದೆ. ಏನಿದೆ ಕರ್ನಾಟಕ ಸರ್ಕಾರದ ಸರ್ಕಾರಿ ವಿಶ್ವವಿದ್ಯಾಲಯಗಳ ಕತೆ? ಒಂದ್ ಕಡೆ ಫ್ಯಾಕಲ್ಟಿ ಇಲ್ಲ, ಬಹುಪಾಲು ಇವತ್ತು ಗೆಸ್ಟ್ ಫ್ಯಾಕಲ್ಟಿಗಳ ಮೂಲಕ ನಡೆಯುವ ಸ್ಥಿತಿ, ಅತ್ಯಂತ ಕಳಪೆ ಇನ್ಫ್ರಾಸ್ಟ್ರಕ್ಚರ್ಗಳ ಮಧ್ಯದಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಕೊಡಮಾಡುವಂಥ ಅನುದಾನ ಎಷ್ಟು? ಈ ಎಲ್ಲ ಸಂಗತಿಗಳ ಮಧ್ಯದಲ್ಲಿ ಸರ್ಕಾರಿ ವಿಶ್ವವಿದ್ಯಾಲಯಗಳು ಇವತ್ತು ಬಸವೆಳೆದಿದೆ. ವಿಶೇಷವಾಗಿ ನೀಡ್ ಬೇಸ್ಡ್ ಎಜುಕೇಶನ್, ಇವತ್ತು ಏನು ಮಗುವಿನ ಸಾಮರ್ಥ್ಯ ವೃದ್ಧಿಗಾಗಿ, ಮಗುವಿನಲ್ಲಿ ಒಂದು ವ್ಯಕ್ತಿತ್ವ ವಿಕಸನಕ್ಕಾಗಿ ಬೇಕಾಗಿರುವಂಥ ಅಂಶಗಳನ್ನು ಕೊಡದೇನೆ ಯಾವುದೋ ತಮ್ಮ ವಿಚಾರವಾದದ ಹಿನ್ನೆಲೆಯಲ್ಲಿ ಪಠ್ಯಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಇವತ್ತು ಕರ್ನಾಟಕ ಸರ್ಕಾರಿ ವಿಶ್ವವಿದ್ಯಾಲಯಗಳು ಕುಸಿದೋಗಿದೆ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಕರ್ನಾಟಕ ರಾಜ್ಯ ವಿಶ್ವವಿದ್ಯಾಲಯಗಳ ಕಾಯ್ದೆ 2000ರಲ್ಲಿ ಬಹಳ ಸ್ಪಷ್ಟವಾಗಿ ಸೆಕ್ಷನ್ 71 ಈ ವಿಶ್ವವಿದ್ಯಾಲಯಗಳ ಕುರಿತು ಅವಲೋಕನ ಆಗಬೇಕು, ರಿವ್ಯೂ ಕಮಿಷನ್ ಆಗಬೇಕು ಪ್ರತಿ 5 ವರ್ಷಗಳಿಗೊಮ್ಮೆ ಅನ್ನುವಂಥ ಸಂಗತಿಯನ್ನು ಜೋಡಿಸಿದ್ದಾರೆ. ನಾನು ಈ ಮೂಲಕ ಹೇಳೋದೇನು, ಕರ್ನಾಟಕ ಸರ್ಕಾರಕ್ಕೆ ಮತ್ತು ವಿಶೇಷವಾಗಿ ರಾಜ್ಯಪಾಲರು ಕುಲಾಧಿಪತಿಗಳಾಗಿರೋ ಕಾರಣಕ್ಕಾಗಿ ವಿಶ್ವವಿದ್ಯಾಲಯಗಳ review commission section 71 Karnataka state university act 2000 ಪ್ರಕಾರ ಆಯೋಗಗಳನ್ನು ರಚನೆ ಮಾಡಿ ಎಲ್ಲ ವಿಶ್ವವಿದ್ಯಾಲಯಗಳ ಸ್ಥಿತಿಗತಿಗಳ ಕುರಿತು, ಅಲ್ಲಿರುವಂಥ ಕೋರ್ಸ್ಗಳ ಕುರಿತು, ಅಲ್ಲಿರುವಂಥ ಈ ಏನು ಅಕಾಡೆಮಿಕ್ ವಿಷಯಗಳ ಕುರಿತು, ಅಲ್ಲಿ ಪಠ್ಯಕ್ರಮ, ಪಠ್ಯವಸ್ತು ಇದೆಲ್ಲದರ ಕುರಿತು ಒಂದು ಬಹಳ ದೊಡ್ಡ ಒಂದು ರಿವ್ಯೂವಿನ ಅಗತ್ಯ ಇದೆ. ಆ ಹಿನ್ನೆಲೆಯಲ್ಲಿ ಆ ಆಯೋಗಗಳನ್ನು ರಚನೆ ಮಾಡಿ ಆ ಒಂದು ವರದಿ ಪಡೆದುಕೊಳ್ಳಬೇಕು ಅನ್ನುವಂಥ ಹಕ್ಕೊತ್ತಾಯವನ್ನು ನಾನು ಮಾಡ್ತೇನೆ. ಈಗಾಗಲೇ ಕರ್ನಾಟಕ ವಿಶ್ವವಿದ್ಯಾಲಯ ಬೆಳಕಿಗೆ ಬಂದಿರುವ ಒಂದು ಪಾಠವನ್ನು ವಾಪಸ್ ಪಡೆದುಕೊಂಡಿದೆ. ಎಲ್ಲ ವಿಶ್ವವಿದ್ಯಾಲಯಗಳಲ್ಲೂ ಕೂಡ ಅಲ್ಲಿರುವಂಥ ಕರಿಕ್ಯುಲಮ್ ಮತ್ತು ಪಠ್ಯಪುಸ್ತಕಗಳ ಕುರಿತು ಒಂದು ಸಮಗ್ರವಾಗಿರುವಂಥ ಅಧ್ಯಯನ ಮಾಡಿ ಈ ರಾಷ್ಟ್ರಕ್ಕೆ ಸಮಾಜಕ್ಕೆ ವ್ಯತಿರಿಕ್ತವಾಗಿರುವಂಥ ಮಕ್ಕಳ ಮನಸ್ಸಿಗೆ ವಿಘಟಕ ಸಂಗತಿಗಳನ್ನು ಹೇಳುವಂಥ ಸಂಗತಿಗಳಿದ್ರೆ ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕಾಗಿರುವಂಥ ಗುರುತರ ಜವಾಬ್ದಾರಿ ಕರ್ನಾಟಕ ರಾಜ್ಯ ಉನ್ನತ ಶಿಕ್ಷಣ ಪರಿಷತ್ಗಿದೆ. ದುರ್ದೈವ ಅಂದರೆ ಕರ್ನಾಟಕ ರಾಜ್ಯ ಉನ್ನತ ಶಿಕ್ಷಣ ಪರಿಷತ್ತು ಮಾಡಬೇಕಾಗಿರೋ ಕೆಲಸಗಳನ್ನು ಬದಿಗಿಟ್ಟು ಯಾವುದನ್ನು ಮಾಡಬಾರ್ದು ಆ ರೀತಿಯ ಕೆಲಸಗಳಿಗೆ ಕೈ ಹಾಕಿಕೊಂಡು ಮುಂದಕ್ಕೆ ಹೊರಟಿದೆ. ಒಂದೇ ಒಂದು ಸಣ್ಣ ರಿಯಾಕ್ಷನ್ ಅನ್ನು ಕರ್ನಾಟಕ ರಾಜ್ಯ ಉನ್ನತ ಶಿಕ್ಷಣ ಪರಿಷತ್ನಿಂದ ಇಲ್ಲಿವರೆಗೂ ಈ ನಿಟ್ಟಿನಲ್ಲಿ ಬಂದಿಲ್ಲ. ನಾನು ಕರ್ನಾಟಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಇಲ್ಲಿ board of studies, academic council, ಆ ವಿಶ್ವವಿದ್ಯಾಲಯಗಳ ಆಡಳಿತ ಮಂಡಳಿ, ವಿಶೇಷವಾಗಿ ಹೈಯರ್ ಎಜುಕೇಷನ್ ಕೌನ್ಸಿಲ್ಗಳಲ್ಲಿರುವಂಥ ಲೋಪದೋಷಗಳನ್ನು ಕೂಡ ಚರ್ಚೆ ಮಾಡಲಿಕ್ಕೆ ಇದೊಂದು ಸಕಾಲ ಅಂತ ಭಾವಿಸ್ತೇನೆ. ಈ ಘಟನೆಯ ಮೂಲಕ ನಮ್ಮೆಲ್ಲರೂ ಕಣ್ಣು ತೆರೆದುಕೊಂಡು ಉನ್ನತ ಶಿಕ್ಷಣ ಸರಿಪಡಿಸಬೇಕಾದಂಥ ಅಗತ್ಯತೆ ಇದೆ ಅಂತ ನಾನು ಹೇಳ್ತೇನೆ.